Hi all, welcome back to our art village life vlog. ಇವತ್ತು ಬೆಳಗ್ಗೆಯಿಂದಲೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸಾಮಾನ್ಯವಾಗಿ ನಾನು ಡೈಲಿ ಡಿಟಾಕ್ಸ್ ಡ್ರಿಂಕ್ನ ತಗೋತಾ ಇದ್ದೀನಿ. ಅಂದರೆ ಸೌತೆಕಾಯಿನ ಯೂಸ್ ಮಾಡ್ಕೊಂಡಾಗಿರ್ಬೋದು, ಅಥವಾ ಖಾಲಿ ಹೊಟ್ಟೆಗೆ ಎಳ್ನೀರನ್ನ ಕುಡಿಯೋದಾಗಿರ್ಬೋದು, ಜೀರಿಗೆ ನೀರು ಮತ್ತು ಮೆಂತ್ಯ ನೀರು, ಈ ಥರ ಅದನ್ನು ರೆಗ್ಯುಲರಾಗಿ ತಗೋತಾ ಇದ್ದೀನಿ. ಯಾವುದನ್ನು ಬಿಟ್ಟಿರಲಿಲ್ಲ, ಆದರೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ ಅಷ್ಟೇ. ಇನ್ನು ಇವತ್ತೂ ಸಹ ಒಂದು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಒಂದು ಸೌತೆಕಾಯಿ ಮತ್ತು ಮೂಲಂಗಿ ಮತ್ತು ಸ್ವಲ್ಪ ಪುದೀನ, ಶುಂಠಿ. ಸಾಮಾನ್ಯವಾಗಿ ಇದೇ ರೀತಿಯೇ ಇರುತ್ತೆ ಡಿಟಾಕ್ಸ್ ಡ್ರಿಂಕ್ದು ರೊಟೀನ್. ಅದ್ರ ಜೊತೆ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಒಂದು ಐಟಮ್ನ ಆ್ಯಡ್ ಮಾಡಿರ್ತೀನಿ ಅಷ್ಟೇ. ನನಗೆ ಇದನ್ನು ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ನನಗೇನೆ ಬಾಡಿ ಸ್ವಲ್ಪ ಚೇಂಜಸ್ ಅಂತ ಅನ್ನಿಸ್ತಾ ಇದೆ. ಏನಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಎಲ್ಲ ಕಡಿಮೆ ಆಗಿದೆ, ಮತ್ತು ಬಾಡಿ ವೆಯ್ಟ್ ಕೂಡ ಸ್ವಲ್ಪ ಕಡಿಮೆ ಆಗಿದೆ. ಅದ್ರ ಜೊತೆ ನಂದು ಬಾಡಿ ಹೀಟ್ ಕೂಡ ಕಡಿಮೆ ಆಗಿದೆ. ನನಗೇನೆ ನನ್ನ ಬಾಡಿಲಿ ಚೇಂಜಸ್ ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಇದನ್ನು ನಾನು ಕಂಟಿನ್ಯೂಸ್ ಆಗಿ ತಗೋತಾ ಇದ್ದೀನಿ. ಇನ್ನು ಇದನ್ನೆಲ್ಲ ನೀಟಾಗಿ ಶೋಧಿಸ್ಕೊಂಡು ಇದಕ್ಕೆ ಒಂದು ಅರ್ಧ ನಿಂಬೆನ ಹಾಕಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಗ್ಲಾಸಿಗೆ ಬಗ್ಗಿಸ್ಕೊತಾ ಇದ್ದೀನಿ. ಇನ್ನು ಸಾಮಾನ್ಯವಾಗಿ ಇವರಿಗೆ ಇದೆಲ್ಲ ತುಂಬ ಇಷ್ಟನೇ ಆಗುತ್ತೆ, ನನಗೆ ಸ್ವಲ್ಪ ಕುಡಿಯೋದಕ್ಕೆ ಕಷ್ಟ. ಹಾಗಾಗಿ ಇಬ್ಬರಿಗೂ ಸಹ ತಗೊಂಡೆ. ಇನ್ನು ಇವರಿಗೂ ಸಹ ಕೊಟ್ಟು ನಾನು ಆಮೇಲೆ ಕುಡಿಯೋಣ, ಫಸ್ಟ್ ಇವ್ರಿಗೆ ಕೊಟ್ಬರೋಣ ಅಂತ ಹೋದೆ. ಆದರೆ ಅಲ್ಲಿ ಹೊರಗಡೆ ಹೋದರೆ ಈ ಕೋಳಿಗಳು ಮತ್ತು ಹಸುಗಳನ್ನ ನೋಡ್ತಾ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇನ್ನು ಈ ಕೋಳಿಗೆ ಸ್ವಲ್ಪ ಇವಾಗೆಲ್ಲ ಕೋಳಿಗೆಲ್ಲ ಕಾಯಿಲೆ ಬಂದಿದೆಯಲ್ವ, ಹಾಗಾಗಿ ನಮ್ಮದು ತುಂಬ ಕೋಳಿಗಳೆಲ್ಲ, ಕೋಳಿ ಮರಿಗಳು ಈ ಥರ ಸಿಡುಬು ಕಾಯಿಲೆ ಬಂದುಬಿಟ್ಟು ತುಂಬ ಮರಿಗಳೆಲ್ಲ ಉಳಿಲೇ ಇಲ್ಲ ಯಾವುದೂ. ಈ ಬ್ಯಾಚಿನೇ ಮರಿಗಳೆಲ್ಲ ಸ್ವಲ್ಪ ಪರವಾಗಿಲ್ಲ. ಲಾಸ್ಟ್ ಟೈಮು ಇದೇ ಥರ ಸಿಡುಬೆಲ್ಲ ಆಗಿಬಿಟ್ಟು ಅವು ಕಣ್ಣು ಕಾಣಿಸ್ದೇನೆ ಮೇವೆಲ್ಲ ತಿಂದನೇ ಸತ್ತೋಗ್ಬಿಟ್ವು. ಹಾಗಾಗಿ ಇದು ಒಂದು ಕೋಳಿ ಅದೇ ಥರ ಆಗಿದೆ. ಇದ್ರ ಜೊತೆಗೂ 4 ಮರಿಗಳಿಗೂ ಸೇಮ್ ಇದೇ ಥರ ಆಗಿತ್ತು. ಆದರೆ ಅವಕ್ಕೆ ಹೆಂಗೋ ಸರಿ ಆಯಿತು, ಬಟ್ ಇದು ಅಷ್ಟು ಸರಿಯೇ ಆಗ್ತಿಲ್ಲ. ಹಾಗಾಗಿ ಇದಕ್ಕೆ ನಾವೇ ಮೇವನ್ನ ಕೊಟ್ಬಿಟ್ಟು ಅದ್ರ ಅಮ್ಮನ ಹತ್ರ ಬಿಡಬೇಕು, ಇಲ್ಲಾಂದರೆ ಅದು ಮೇವನ್ನೇ ತಿನ್ನಲ್ಲ. ಹಾಗಾಗಿ ತುಂಬ ಕೇರಿಂದ ನೋಡ್ಕೋತಾ ಇದ್ದೀವಿ. ನಾವು ಅವರೂ ಅಲ್ಲೇ ಡಿಟಾಕ್ಸ್ ಡ್ರಿಂಕ್ನ ಕುಡಿತಾ ಕುತ್ಕೊಂಡಿದ್ರು, ನಾನು ಹಾಗಾಗಿ ಅವ್ರ ಜೊತೆನೇ ಮಾತಾಡ್ತಾ ಕುತ್ಕೊಂಡ್ವಿ.
ಇದು
ಈ ಕೋಳಿ 2000 ಕೇಳಿದ್ರು ನಿನ್ನೆ.
2000 ಏನಕ್ಕೆ?
ಅವನು ಏನಕ್ಕ ಅದು ಒರಿಜಿನಲ್ ಫೈಟ್ರ್ ಅದು ಇರೋದು.
ಅಂದರೆ ಒರಿಜಿನಲ್ ಫೈಟ್ರು ಅಂತನ?
ಇದನ್ನ ನೋಡಿ 2000 ಕೈ ಕೊಟ್ಟರು
ಹ್ಞೂ ಹ್ಞೂ
ಬೇಕು ಅಂತ ನಾನು ಕೊಡಲಿಲ್ಲ. ನಾನು 5000 ಹೇಳೀನಿ. ಹ್ಞೂ, ನಾನೇ 4000 ಕೊಟ್ಟು ತಂದಿರಲ್ಲ ಒಂದು ಹುಂಜನ. ಮತ್ತೆ 5000 ಹೇಳೀನಿ.
ಹ್ಞೂ ಇದು ಚೆನ್ನಾಗಿತ್ತು, ಕಲರ್ ಮಾತ್ರ ಸೂಪರ್ ಐತೆ.
ಅದು ಹುಂಜ ಹಂಗಿತ್ತು, ಅದು ಬೆಂಕಿ ಹುಂಜ. ಇನ್ನೂ ಮರಿ ಅದು ಈಗ ಕೂಗ್ತೈತೆ ಮೊನ್ನೆಸಿಂದ. ಹ್ಞೂ, ಐದು
ಸೇಮ್ ಅಪ್ಪನ ಥರಾನೇ ಇರೋದು. ಇದೊಂದು ಅಪ್ಪ ಒಂದಿತ್ತಲ್ಲ,
ಅಲ್ಲಿ ಅಲ್ಲಿ ಬಾ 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 ಖ ಖ ಖ ಖ ಬಾ. ಅಳ್ಳಾಡ್ತಿಲ್ಲ ನನ್ನ ಮಗ ಮೇವು ತಿಂದು.
ಬೆಳಗ್ಗೆನೆ ಹಾಕಿದ್ರಲ್ಲ, ಇದಕ್ಕೆ ಬಾಯಾರಿಕೆ ಆಗೈತೆ, ಹಂಗಾಗಿ ಬಂದಿರೋದು.
ಹೆಂಗಿತ್ತು ಅದು ನಿಲ್ಲ ಸ್ಟೈಲು. ಹಾಂ, ಕಿಂಗ್ ಈಗ.
ಹ್ಞೂ
ಹಾಂ, ಹೆಂಗಿತ್ತು ಹಿಂದ್ಗಡೆಯಿಂದ ಬಾಲ್ ಎಷ್ಟು ಉದ್ದ ಐತೆ.
ರೆಕ್ಕೆ ಬಡಿದ್ರೆ ಒಂದು ಚಂದ.
ಹೋಗಕ್ಕೆ ಬರ್ತಿಲ್ಲ ನೋಡ ಅನ್ನತ್ತೀಗ.
ಅನ್ಬೇಕು. ಅದಕ್ಕೆ ಬಡಿತು, ಕೂಗಕ್ಕೆ ಬರ್ತಿಲ್ಲ. ಕೂಗು.
ಅಲ್ಲಿ ಹುಂಜ ಇದ್ರೆ ಅಲ್ಲ, ಹ್ಯಾಟೆ ಇದ್ರೆ ಕೂಗುತ್ತೆ, ಸುಮ್ಮನೆ ಏನಕ್ಕೆ ಕೂಗುತ್ತೆ?
ಹಂಗೆ ರೆಕ್ಕೆ ಬಡಿದ್ರೆ ಕೂಗದೆ. ಮೇವು ತಿಂತಿಲ್ಲ ಬೇವರ್ಸಿದು.
ಅದು ಇಲ್ಲಿ ಯಾರೋ ಯಾರೋ ಕಾಗೆ ಕೂಗ್ತೈತೆ ಅಂತ ಹೆದ್ರ್ಕೊಂಡಿದ್ದದು.
ಅಲ್ಲಿ ನೋಡಲ್ಲ, ಅಲ್ಲೊಂದು ವರ್ಷ ಬಂತು ನೋಡೋದು ಹುಂಜ. ಇಲ್ಲಿವರೆಗೂ ಕಡ್ದು ಅದನ್ನ. ಹಾಂ.
ಪಾಪ ಅದು ಎಲ್ಲೂ ಕಾಣಕ್ ಬಿಡಲ್ಲ ಅದನ್ನ.
ಅದ್ರ ಅಪ್ಪ ಬಂತು ಬಾ, ಸೀದಾ ನಮ್ಮ ತಕ್ ಬರೋದು. ಬರ ಹೌಲ ಹೌಲ ಅನ್ಬೇಕಾಯ್ತು ನೀನು.
ಎದುರುತ್ತದಕ್ಕೆ. ಇದು ಅಪ್ಪ ಮಗ.
ಅದರಲ್ಲಿ ಕೆಳಗಡೆ ಇವು ಹೆಂಗೆ ಬಂದವು. ವಯಸ್ಸಾಗಿ ಹೋಯ್ತು ನಿಂಗೆ, ಕಾಲು ಇಡೋದೇ ಒಂಥರ ಈಗ ಇಡ್ತೈತಲ್ಲ.
ಏಜಾದರೋ ನಡೀತಾರಲ್ಲ ಆ ಥರ.
ಐ ತಬಾಡಲೆ
ನಂದೊಂದೆಲ್ಲಿಡ್ಲಿ ಅಂತ ಇದು.
ಅಲ್ಲಿ ಬಂತು ಅದ್ರಪ್ಪ.
ಅದು ಕೂಗ್ತೈತೆ.
ಇವು
ಇವು ಕೂಗ್ತಿದಾವಲ್ಲ
ಚಿಟ್ಟ ಚಿಟ್ಟ.
ಚಿತ್ತಳಿ. ಸುಮ್ಮನಿರ್ರಿ, ಕೋಳಿ ಹೆದ್ರಕಂತವೆ.
ಎದ್ರಕಂತ ಹೇಳ್ತೇವೆ.
ಡಾಲೆ ಡಾಲೆ ಹೆದ್ರಕೊಂಡಿದ್ ನೋಡಿ. ಡಾಲಿ ಏನೋ ಆಯ್ತು ಅಂತ ಫುಲ್ ಕನ್ಫ್ಯೂಷನಲ್ಲಿ ನೋಡ್ತಾ ಐತೆ.
ಇನ್ನು ನಾನು ಅವರಿಗೆ ಜಸ್ಟ್ ಅದು ನೀರನ್ನ ಕೊಟ್ಟು ಬರೋಣ ಅಂತ ಹೋಗಿದ್ದು. ಇನ್ನೆಲ್ಲ ಮಾತಾಡ್ತಾ ಕುತ್ಕೊಂಡು ತುಂಬ ಟೈಮೇ ಆಗೋಗ್ಬಿಡ್ತು. ಇನ್ನು ನಾನು ಒಳಗಡೆ ಬಂದು ಅದು ಡಿಟಾಕ್ಸ್ ಡ್ರಿಂಕ್ನ ರೆಡಿ ಮಾಡಿದ್ದೆ ಅಲ್ವಾ, ಅದನ್ನು ಕೊಟ್ಕೊಂಡು ಇನ್ನು ಇವತ್ತು ಗ್ರೀನ್ ಎಗ್ ಮಸಾಲಾನ ಮಾಡ್ಕೊಳ್ಳೋಣ ಅಂತ. ಸಾಮಾನ್ಯವಾಗಿ ಎಗ್ ಬುರ್ಜಿ ಎಲ್ಲ ಮಾಡ್ತಾನೆ ಇರ್ತೀವಿ, ಆದರೆ ಈ ಥರ ಮಸಾಲೆನ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಅಡುಗೆ ಮಾಡ್ಕೊಳ್ಳೋದಕ್ಕೆಲ್ಲ ಮುಂಚೆ ಫಸ್ಟ್ ಎಲ್ಲನೂ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ತಿಂಡಿ ಎಲ್ಲ ರೆಡಿನೇ ಆಗೋಗ್ಬಿಡುತ್ತೆ. ಇನ್ನು ಸ್ವಲ್ಪ ಟೈಮ್ ಕೂಡ ಆಗೋಗಿತ್ತು ಇನ್ನು ಇವ್ರ ಜೊತೆ ಮಾತಾಡಿಕೊಂಡು, ಹಾಗಾಗಿ ಫಸ್ಟು ಎಲ್ಲನೂ ಹೊಂದಿಸ್ಕೊತಾ ಇದ್ದೀನಿ. ಇನ್ನು ಪುದೀನ ಸೊಪ್ಪು ಮತ್ತು ಕರಿಬೇವು ಇದೆಲ್ಲ ಮನೆ ಹತ್ರನೇ ಇರುತ್ತೆ, ಹಾಗಾಗಿ ಫಸ್ಟ್ ಅದನ್ನೆಲ್ಲ ತೊಗೊಂಡು ಬಂದು ಫಸ್ಟು ಎಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇನ್ನು ಮಗನೂ ಕೂಡ ಬೆಳಗ್ಗೆನೇ ಎದ್ಬಿಟ್ಟು ಸೈಕಲಲ್ಲಿ ಆಟ ಆಡ್ತಾ ಇದ್ದ.
ಮಕ್ಕಳು
ಹೊರಗಡೆ ಆಟ ಆಡೋದು ಒಂದು 9:30 10 ಗಂಟೆ ಒಳಗಡೆನೇ ಎಲ್ಲ ಮುಗಿಸ್ಕೊಬಿಡ್ಬೇಕು, ಇಲ್ಲಾಂದರೆ ಆಮೇಲೆ ತುಂಬ ಬಿಸಿಲು ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಹೊರಗಡೆ ಆಟ ಆಡ್ಕೋತಾ ಇದ್ದ ಅವನು. ಅಷ್ಟರೊಳಗೆ ನಾನು ಇಲ್ಲಿ ತಿಂಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಫಸ್ಟು ಮಸಾಲೆಗೆ ಒಂದು 5 ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ, ಇದ್ರ ಜೊತೆ ಒಂದು 3 ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಮೊಸರು ಬಂದುಬಿಟ್ಟು ಮನೇಲೇ ರೆಡಿ ಮಾಡ್ಕೊಂಡಿರೋಂಥದ್ದು. ಇನ್ನು ಇದಕ್ಕೆ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಅದನ್ನ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಈ ಕಡೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪನ್ನ ಹಾಕಿ ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂಥ ಒಂದು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಇನ್ನು ಇದು ಚೆನ್ನಾಗಿ ಫ್ರೈ ಆದಮೇಲೆ ಏನು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ.
ಇನ್ನು ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಇನ್ನು ಇದನ್ನು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಹಸಿ ವಾಸನೆ ಎಲ್ಲ ಏನು ಹೋಗಬೇಕಲ್ವ, ಅಷ್ಟು ಬೇಯಿಸ್ಕೋಬೇಕು. ಇನ್ನು ಅದು ಬೇಯೋಷ್ಟರೊಳಗಡೆ ಈ ಕಡೆ ಮೊಟ್ಟೆನೂ ಕೂಡ ಕಟ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಫುಲ್ ಮೊಟ್ಟೆನ ಹಾಕ್ತಾಯಿಲ್ಲ, ಈ ಥರ ಪೀಸ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಈ ಥರ ಪೀಸ್ ಮಾಡಿ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇದು ಇನ್ನು ಬೆಂದ್ಕೊಂಡಿದೆ, ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಇನ್ನು ಇದಕ್ಕೆ ಸ್ವಲ್ಪ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು, ಒಂದು ಚಿಟಿಕೆ ಅರಿಶಿನ ಪುಡಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, 1 ಸ್ಪೂನ್ ಖಾರ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲೆ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಮೆಣಸನ್ನ ಸೇರಿಸ್ಕೊಂಡು ಇನ್ನು ಒಂದು 2 ಸ್ಪೂನ್ ಆಗುವಷ್ಟು ಮೊಸರನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ನನಗೆ ನೀರು ಕಡಿಮೆ ಆದಾಗ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ನೀರನ್ನ ಕೂಡ ಸೇರಿಸ್ಕೊಂಡು ಒಂದು 2 ನಿಮಿಷ ಅದನ್ನು ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಇನ್ನು 2 ನಿಮಿಷ ಆದಮೇಲೆ ಅದಕ್ಕೆ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಆ ಮೊಟ್ಟೆನ ಸಹ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಮೊಟ್ಟೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ರೇವಿ ಎಲ್ಲ ಚೆನ್ನಾಗಿ ಮೊಟ್ಟೆಗೆಲ್ಲ ಮಿಕ್ಸ್ ಆಗೋ ಥರ. ಇನ್ನು ಲಾಸ್ಟಿಗೆ ಸ್ವಲ್ಪ ಕಸ್ತೂರಿ ಮೇಥಿ ಮತ್ತು ಕೊತ್ತಂಬರಿ, ಒಂದು ಅರ್ಧ ನಿಂಬೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿಬಿಟ್ಟು ಜಸ್ಟ್ ಒಂದು 30 ಸೆಕೆಂಡ್ ಬಿಟ್ಟು ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿದ್ರೆ ಎಗ್ ಮಸಾಲ ರೆಡಿನೇ ಆಗೋಗ್ಬಿಡುತ್ತೆ. ಇನ್ನು ಒಂದು ಇವರು ಬಂದಿರಲಿಲ್ಲ, ತೋಟದ ಹತ್ರ ಹೋಗಿದ್ದರು. ಹಾಗಾಗಿ ಒಂದು 10 ನಿಮಿಷ ಆರೋದಕ್ಕೆ ಅಂತ ಬಿಟ್ಟಿದ್ದೆ. ಇನ್ನು ಇವರು ಕೂಡ ಬಂದರು. ಇನ್ನು ಇವರಿಗೂ ಸಹ ಹಾಕ್ಕೊಡ್ತಾ ಇದ್ದೀನಿ. ಇವ್ರಿಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಎಲ್ಲ ಇದ್ದರೆ ಇಷ್ಟ ಆಗುತ್ತೆ ಈ ಥರ ಮಸಾಲೆಗೆಲ್ಲ. ಹಾಗಾಗಿ ಹಸಿರು ಮೆಣಸಿನ್ಕಾಯಿ ಮತ್ತು ಈರುಳ್ಳಿನೆಲ್ಲ ಕೊಡ್ತಾಯಿದ್ದೀನಿ.
ಆಯಿತಾ?
ಚೆನ್ನಾಗೈತೆ.
ಹ್ಞೂ.
ಅದೇನೋ ಒಂದು ಕಮ್ಮಿ ಐತೆ ಅದ್ರಲ್ಲಿ.
ಏನು?
ಸೋಯಾಬೀನ್ ಹಾಕ್ಬೇಕಾಯ್ತು, ಚೆನ್ನಾಗಿದೆ.
ಸೋಯಾಬೀನಾ? ಹ್ಞೂ ಹ್ಞೂ ಹ್ಞೂ.
ಈ ಥರ ಮಸಾಲೆಗೆ ಅದು ಚೆಂದ.
ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ.
ಇದೇನು?
ಏನದು?
ಅದು ರೊಟ್ಟಿ ಮತ್ತೆ ಜಾಮ್ ಹಾಕಿದ್ದೀನಲ್ಲ ಅದಕ್ಕೆ.
<laughs> ಏನೇನೋ ಮಾಡ್ಕೊಂತೀಯ.
ಇನ್ನು ನಾವು ತಿಂಡಿನೆಲ್ಲ ಮುಗಿಸ್ಕೊಂಡು ಇನ್ನು ಬಿಸಿಲು ಕೂಡ ಫುಲ್ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಹಸುಗಳನ್ನೆಲ್ಲ ನೆರಳಿಗೆ ಕಟ್ಟಾಕಿ ತಿಂಡಿ ಆದ ತಕ್ಷಣವೇ ಕೆಲಸ ಮಾಡೋದಕ್ಕಾಗಲ್ಲ, ಒಂದು ಸ್ವಲ್ಪ ಬ್ರೇಕ್ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಹೀಗೆ ಅಲ್ಲಿ ಕೆಳಗಡೆ ಬಂದಿದ್ವಿ. ಇನ್ನು ಹಸು ಎಲ್ಲ ಕಟ್ಟಾಕಿದ್ವಲ್ವ, ಅಲ್ಲಿಗೆ ಬಂದಿದ್ವಿ. ಇನ್ನು ಜೋಕಾಲಿ ನೋಡಿದ್ರೆ ಅಲ್ಲಿ ಆಟ ಆಡದೆ ವಾಪಸ್ ಬರೋದಕ್ಕೆ ಮನಸ್ಸೇ ಇರಲ್ಲ. ಹಾಗಾಗಿ ಮಗ ಕೂಡ ಆಟ ಆಡ್ತಾ ಇದ್ದ. ಇದೆಲ್ಲ ನಿಜವಾಗ್ಲೂ ನನಗಂತೂ ತುಂಬ ಇಷ್ಟ. ನಿಜವಾಗ್ಲೂ ನಾವು ಇದನ್ನ ತುಂಬ ಫೀಲ್ ಮಾಡ್ತೀವಿ ಹೊರಗಡೆ ಬಂದು ಈ ಥರ ಎಲ್ಲ ಇರೋದಕ್ಕೆ. ನನಗೆ ಹಾಗಾಗಿ ಬೆಳಗ್ಗೆ ಬೇಗ ಕೆಲಸ ಮುಗಿಸ್ಕೊಬಿಡ್ಬೇಕು. ಈ ಥರ ಹೊರಗಡೆ ಎಲ್ಲ ಟೈಮ್ ಸ್ಪೆಂಡ್ ಮಾಡೋದಂದರೆ ನನಗಂತೂ ತುಂಬ ಇಷ್ಟ.
ಇಲ್ಲಿಗೆ ಬರ್ಬೇಕು ಇಷ್ಟು ದೂರಕ್ಕೆ. ಗೊತ್ತೇ ಇಲ್ಲ.
ನಾನು.
ವಾವ್, ನೋಡಿ ಇಲ್ಲಿ. ಓ, ಬರಲ್ಲ.
ಬೀಳ್ತೀಯಾ? ನೆಟ್ಟು ಮನುಷ್ಯ ಇಲ್ಲಿಗೆ ಕಟ್ಟಿ ಬಿಟ್ಟೆ. ಮೋಡ ಬಾ,
ಮಂಗ್ಳಿ ಮಗ ಮಂಗ್ಳಿ ನೋಡ್ತಾನೆ ನಿನ್ನನ್ನ, ಇವನು ಯಾಕೆ ಇವ್ರು ಯಾಕೆ ಹಿಂಗ ಆಡ್ತಿದ್ದಾರೆ ಅಂತ ನೋಡ.
ನಿನ್ನೂ ತೂಗ್ಬೇಕಾ? ನಿನ್ನೂ ತೂಗ್ಬೇಕಾ?
ಅಯ್ಯೋ ಬೇಡಪ್ಪ ಅಂತೈತದ.
ಓ ಬಾಡಪ್ಪ, ಒಂದಿಷ್ಟು ಮೇವು ಕೊಡು. ಸಾಕು ಇಳಿ. ಈಗ ನನ್ನ ತೂಗರಾರು ನನ್ನಂಗೆಲ್ಲ ಜೋರಾಗಿ ತೂಗ್ಬೇಡಕನ.
ಹಿಂಗೆ ಇಟ್ಕೊಂಡು ನಾನು ಇಟ್ಕೊಂಡಲ್ಲ.
ಡಾಲಿನೇ ಎತ್ಕೊಳ್ಳಿ.
ಓ
ಓ ಬಂದ್ಬಿಡ.
ಸ್ವಲ್ಪ ನಿಧಾನ ಇಷ್ಟೇ ಸ್ಟೈಲಲ್ಲಿ ಇಷ್ಟ. ಸಾಕು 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 ಮಗು, ಜಾಸ್ತಿ ಆತೆ ಹೊತ್ಕೊಂಡ್ರೆ ನಾನು ಇದು ಮಾಡ್ತೀನಿ. ನೀನು ಧರ್ಕೊಂಡ್ರೆ ಏನಾದ್ರು ಜಾಸ್ತಿ ಆಡ, ನಾನು ತೂಕ ಜಾಸ್ತಿನಾ ನೋಡು.
ಹರ್ಕಂಡ್ರೆ
ಹಾಂ
ಹಾ
ನಿಮ್ಮಿಬ್ರದ್ದು ಶೋಕಿ ನೋಡಿ, ತಿಂಡಿ ಮಾಡಾಯ್ತು.
ಬಾರ ಮಗ, ಮಗ
ಇನ್ನೂ ಕೂಸ್ಬೇಕಣವ.
ಬಾರವ ನೀನು ಬಾ, ನೀನು ಕೂತ್ಕಪ್ಪ.
ಮಂಗ್ಳಿನೂ ಕೂರ್ಸ್ಬೇಕಂತೆ ನೋಡು.
ಇಳ್ಕ ಇಳ್ಕ ಇಲ್ಲ ಬರ್ಲಾ ಕೊಡಿಲಿ ಏನವ ಬಾರ್ಲಾ ಬಾ, ಕೊಡು ಕೋಲ್ ಕೊಡು ನಂಗೆ.
ಮಂಗ್ಳಿ ಮುಂದ್ ಮುಂದಕ್ಕೆ ಬರ್ತೈತಪ್ಪ, ಏನಕ್ಕೆ ಬರ್ತೈತೆ ಅಂತ ಗೊತ್ತಿಲ್ಲ ಕಣ್ರಿ. ನೋಡಿ ನೋಡಿ ಮುಂದೆ ಮುಂದೆ ಬರ್ತೈತೆ.
ಬಾ ಇಂಗ್ಲಿ ಬರ್ರಿ.
ಇನ್ನೆಲ್ಲರೂ ಕೂತ್ಕೊಂಡು. ಓ ಬನ್ನಿ ಬನ್ನಿ ಬನ್ನಿ.
ನೋಡಿ ನಾನೇ ತೂಕ್ಕೋಬೋದು ಹಿಂಗೆ.
ನನ್ನೇ ಮಗುವೆ ಪಾಪ. ಒಂದ್ಸತಿ ಸಾಂಬಾರ್ ಸೊಪ್ಪು ತಗೊಬರೋತ್ತಿಗೆ ನನ್ನನ್ನೆಲ್ಲ ಜೋಕಾಲಿ ಮೇಲೆ ಬಿಟ್ಟು ಹೋಗಿತ್ತು.
ಹೌದಾ?
ಹ್ಞೂ
ಆ ಮೋಡ ಬಾನಲ್ಲಿ ತೇಲಾಡುತ್ತಾ
ಮಳೆ ಬರ್ಬೇಡ ಮಳೆ ಬರ್ಬೇಡ ಮಳೆ ಬರ್ಬೇಡ.
ಏನು ಮಂಗ್ಳಿ ನಿಂದು? ಮಂಗ್ಳಿ
ಏನವ್ವಾ ಪಾಪ
ಪಾಪ ಯಾಕೆ?
ಪಾಪ ಅಂದ್ರೆ ಇದನ್ನು ಕೂರ್ಸ್ಬೇಕಲ್ಲ, ದೊಡ್ಡ ಜೋಕಾಲಿ ಮಾಡ್ಕೊಂಡು.
ಇದನ್ ಖುಷಿ.
ನೋಡಿ ಗಿಳಿ ಮಾವಿನಕಾಯಿ ತರನೇ ಬರುತ್ತಲ್ವಾ ಶೇಪು.
ದಶೇರಿ ಅಮ್ಮ, ದಶೇರಿ.
ಮಮ್ಮಿ ದಪ್ಪ ಯಾವಾಗ ಬಿಡುತ್ತೆ?
ಮತ್ತೆ ಮಲ್ಲಿಕಾ ಅಂದ್ರಿ
ಅದೇ ಮಲ್ಲಿಕಾ ಅಂತಾರೆ ಗುಜರಾತ್ ಕಡೆ, ದಶೇರಿ ಅಮ್ಮ ಅಂತಾರೆ ಇದಕ್ಕೆ.
ಗುಜರಾತ್ ಕಡೆ ದಶೇರಿ ಅಂತಾರೆ.
ಬಿಡವ ಹಾಕ್ಲ
ಈ ಸಲ ಮಾತ್ರ ಚೆನ್ನಾಗಿ ಫಸಲು ಬಿಟ್ಟಿತ್ತಲ್ವಾ?
ಇದೆ ದಪ್ಪ ಇಲ್ವಲ್ಲ ಕಾಯಿ ಜಾಸ್ತಿ.
ಜಾಸ್ತಿ ಬಿಟ್ಟಿದೆಯಲ್ಲ, ಹಂಗಾಗಿ ದಪ್ಪ ಆಗಿಲ್ಲ.
1 2 3 4 4 ಲೀಟರ್ ಮಾಂಸ.
ಅಂದ್ರೆ ಬೇಗ ಹೂವಾಗಿರೋ ದಪ್ಪ ಆಗಿದಾವೆ. ಇದಕ್ಕೂ ದಪ್ಪ ಬರ್ತಾವ?
ದಪ್ಪ ಆಗ್ತಾವ ಇದಕ್ಕೆ.
ಇದಕ್ಕೂ ದಪ್ಪ ಆಗುತ್ತಾ?
ಸುಮ್ಮನಿರೋ.
Nine little monkeys jumping on the bed. On the fell off, you don't
ಸೊಪ್ಪು ಹೆಂಗಿತ್ತು ನೋಡಲ್ಲಿ.
ಸೊಪ್ಪು, ಅರ್ಬೆ ಸೊಪ್ಪು.
Jumping on the bed.
ನನಗೆ ಈ ಸೊಪ್ಪು ಇಷ್ಟ ಇಲ್ಲ. ಅರ್ಬೆ ಸೊಪ್ಪಲ್ಲಿ ನನಗೆ ಯಾವ ಸೊಪ್ಪು ಇಷ್ಟ ಗೊತ್ತಾ? ನೋಡಿ, ಈ ಸೊಪ್ಪು ಇಷ್ಟ. ಈ ಸೊಪ್ಪು ಚೆನ್ನಾಗಿರುತ್ತೆ ಟೇಸ್ಟು, ಇದಷ್ಟು ಇಷ್ಟ ಆಗಲ್ಲ. ಎಷ್ಟೊಂದಿದೆ ನೋಡಿ ಹಾಕಿರೋದು. ಇದನ್ನು ಅಷ್ಟೇನೆ ಹಾಕಿರೋದು. ಇವು ಕಾಳು, ಈ ಕಾಳು ಬಂದಿರೋದು ಬರೀ ಕಳೆ, ಕಾಳು ಚೆನ್ನಾಗಿ ಬಂದಿಲ್ಲ.
ಇನ್ನು ಅಲ್ಲಿ ಸೊಪ್ಪು ನೋಡಿ, ಸೊಪ್ಪು ಬಿಟ್ಟು ಬರೋದಕ್ಕೆ ಮನಸ್ಸೇ ಆಗಲಿಲ್ಲ. ತುಂಬ ಫ್ರೆಶ್ ಆಗಿತ್ತು ಮತ್ತು ಎಳೆ ಸೊಪ್ಪು ಕೂಡ, ಹಾಗಾಗಿ ಸಾಂಬಾರಿಗಾಗುತ್ತೆ ಅಂತ ಹೇಳಿಬಿಟ್ಟು ತೊಗೊಂಡು ಬಂದೆ. ಇನ್ನು ಒಂದೇ ಥರ ಸೊಪ್ಪು ಹಾಕೋದಕ್ಕಿಂತ ಈ ಥರ ಮಿಕ್ಸಲ್ಲಿ ಹಾಕಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಹರಬೆ ಸೊಪ್ಪು, ಅದರಲ್ಲೇ ಎರಡು ಥರದ್ದು ಕೆಂಪು ಹರಬೆ ಮತ್ತು ಒಂದು ನಾರ್ಮಲ್ ಹರಬೆ ಸೊಪ್ಪು, ಮತ್ತು ಸ್ವಲ್ಪ ಗಣಕೆ ಸೊಪ್ಪು, ಇನ್ನು ಸ್ವಲ್ಪ ಅಕ್ಕಿ ಅರ್ಬೆ, ಅದರಲ್ಲೂ ಸಹ ಎರಡು ಥರ ಬಿಳಿ ಅಕ್ಕಿ ಅರ್ಬೆ ಮತ್ತು ಕೆಂಪುದು, ಮತ್ತು ಮುಳ್ಳರ್ಬೆ ಸೊಪ್ಪು ಕೂಡ ಇತ್ತು. ಇನ್ನು ಇದು ಸ್ವಲ್ಪ ಕ್ಲೀನ್ ಮಾಡೋದು ಕಷ್ಟ, ಆದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ದಂಟೆಲ್ಲ ಚೆನ್ನಾಗಿತ್ತು, ಎಳೆ ಸೊಪ್ಪು, ಹಾಗಾಗಿ ಅದನ್ನು ಕೂಡ ತೊಗೊಂಡು ಬಂದೆ. ಈ ಥರ ಬೆರಕೆ ಸೊಪ್ಪು ಸಾಂಬಾರು ತುಂಬ ಟೇಸ್ಟ್ ಚೆನ್ನಾಗಿರುತ್ತಲ್ವ, ಹಾಗಾಗಿ ನೋಡಿ ಎಲ್ಲ ಸೊಪ್ಪನ್ನು ಸಹ ಹುಡುಕಿ ತೊಗೊಂಡು ಬಂದಿದ್ದೀನಿ. ಹಾಗೆ ಇವತ್ತಿನ ನನ್ನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ. ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. Thank you for watching.